ನಮಸ್ಕಾರ ಸ್ನೇಹಿತರೆ, KEA BWSSB ಇಲ್ಲಿ 165 ಪೋಸ್ಟ್ಗಳಿಗೆ ಒಂದು ನೋಟಿಫಿಕೇಶನ್ ಆಗಿದೆ. ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಆದರೆ ಇಲ್ಲಿ ಪ್ರಮುಖವಾಗಿ FDSD, AJ, Group C ಹುದ್ದೆಗಳ ಜೊತೆಗೆ ಮೀಟರ್ ರೀಡರು ಕೂಡ ಇದೆ. ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇತ್ತೀಚೆಗೆ ನಿಮ್ಗೆ ಗೊತ್ತಿದೆ, 708 ಪೋಸ್ಟ್ಗಳ ವಿವಿಧ ಇಲಾಖೆದು ಒಂದು ಆಗಿತ್ತು. ಅದೇ ರೀತಿ ಈಗ 44 ಪೋಸ್ಟ್ದು ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ನಿಗಮದ್ದು ಈಗ ರೀಸೆಂಟಾಗಿ ಕೂಡ ನೋಟಿಫಿಕೇಶನ್ ಆಗಿದೆ. ಒಂದು 10 ಡೇಸು ಆಗಿಲ್ಲ ಇದು. ಸೊ ಇಲ್ಲಿ ಎಲ್ಲನೂ ಸೇರಿಸಿ ಮಾಡಿದರೆ ಒಳ್ಳೇದಾಗ್ತಿತ್ತು. ಈಗ ಈ 165 ಪ್ಲಸ್ 44, ಇನ್ನು ಅಪ್ಕಮಿಂಗ್ ಬೇರೆ ಬರುತ್ತೆ 152 ನಿಮಗೆ ಕರ್ನಾಟಕ ಪೊಲ್ಯೂಷನ್ ಎಲ್ಲ ಸೇರಿ ಒಂದು ನೋಟಿಫಿಕೇಶನ್ ಮಾಡಿದ್ರೆ ಸರಿ ಇರ್ತಿತ್ತು. But I don't know. And also ಇಲ್ಲಿ ಒನ್ ಮೋರ್ ಥಿಂಗ್ ಏನಿದೆ ಅಂತಂದರೆ, ಈ ಒಂದು ಹುದ್ದೆ ಲಾಸ್ಟ್ ಎರಡು ನೋಟಿಫಿಕೇಶನ್ ಇದೆಯಲ್ಲ, ಆ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. 25/11/2025 ತನಕ ಅಪ್ಲೈ ಮಾಡ್ಬೋದು. 26 ಲಾಸ್ಟ್ ಡೇಟ್ ಇರುತ್ತೆ ಆನ್ಲೈನ್ ಒಂದು ಪೇಮೆಂಟ್ ಮಾಡೋಕ್ಕೆ. ಬಟ್ ಅಪ್ಲಿಕೇಶನ್ ಹಾಕೋಕ್ಕೆ 25 ಲಾಸ್ಟ್ ಡೇಟು. ಆ್ಯಂಡ್ ಆಲ್ಸೋ ಇಲ್ಲೂ ಕೂಡ ಒಂದು ಇದಾಗಿದೆ. ಈ ಒಂದು ಎಕ್ಸಾಮ್ಸ್ಗೆ ಅಪ್ಲೈ ಮಾಡೋಕ್ಕೆ 25/11/2025 ಈಗ ಹೊಸ ನೋಟಿಫಿಕೇಶನ್ ಏನಾಗಿದೆ, BWSSB, okay, Bangalore Water and Sewage Board ಏನಿದೆ, ಇಲ್ಲೂ ಕೂಡ ಅಪ್ಲೈ ಮಾಡೋಕ್ಕೆ 25/11, ಬಟ್ ಸ್ಟಾರ್ಟ್ ಆಗೋದೇ 17/11ರಿಂದ. ಇದು I don't know, maybe ಅವರು ಎಕ್ಸ್ಟೆಂಡ್ ಮಾಡ್ಬೋದು ಇದನ್ನು. ಹಾಗಾಗಿ ಏನು ಬರೀ ಆಲ್ಮೋಸ್ಟ್ ಒನ್ ವೀಕ್ ಅಷ್ಟು ಟೈಮ್ ಕೊಟ್ಟಿದ್ದಾರೆ ಅಷ್ಟೇ. ಸೊ ಆ್ಯಕ್ಚುಲಿ 13 days 30 days ತನಕ ಕೊಡಬೇಕು. ನೋಡೋಣ, ಅದನ್ನು ಎಕ್ಸ್ಟೆಂಡ್ ಮಾಡಿದ್ರು ಮಾಡ್ಬೋದು. ಸೊ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅದರ ಡೀಟೇಲ್ಸ್ ಬಂದರೆ ಹಾಕ್ತೀವಿ. ಹಾಗೆ ಹುದ್ದೆಗಳ ವರ್ಗೀಕರಣ ಏನಿದೆ ಅದು ಕೂಡ ಕೊಟ್ಟಿಲ್ಲ. ಯೂಶಲಿ ಸಪ್ರೇಟಾಗಿ ಕೊಡ್ತಾರೆ ಇವರು KEA ಅವರು ಇತ್ತೀಚೆಗೆ. ಈಗ ಈ ಒಂದು ನೋಟಿಫಿಕೇಶನ್ಗೆ ಹುದ್ದೆಗಳು ಅಂದರೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಎಷ್ಟು ಹುದ್ದೆಗಳು, 11 ಟೈಪ್ ಆಫ್ ಒಂದು ಹುದ್ದೆಗಳಿದೆ. ಓಕೆ, BWSS Bengaluru ನೀರು ಸರಬರಾಜು ಮತ್ತು ಒಳಚರಂಡಿ ಇದರಲ್ಲಿ, ಅದರಲ್ಲಿ ಸಹಾಯಕ ಅಭಿಯಂತರು ಸಿವಿಲ್ ಇದೆ, ಎಲೆಕ್ಟ್ರಿಕಲ್ ಅಂದರೆ AE electrical, civil, mechanical, computer science. Okay, ಇದು ಗ್ರೂಪ್ ಬಿ ಹುದ್ದೆ ಆಗುತ್ತೆ. ಇನ್ನು JE civil, electrical, mechanical group C ಹುದ್ದೆ ಆಗುತ್ತೆ. ಸಹಾಯಕ ಅಂದರೆ FDA group C and ಕಿರಿಯ ಸಹಾಯಕ ಕೂಡ ಇದೆ ಇಲ್ಲಿ. ನಾವು FDSDA ಅಂತೀವಲ್ಲ, ಎರಡನೇ ದರ್ಜೆ ಉಗ್ರಾಣ ಪಾಲಕ ಅಂತಿದೆ, ಮತ್ತು ಮಾಪನ ಓದುಗ ಅಂತ ಕೂಡ ಇದೆ. ಸೊ ಇವೆಲ್ಲ ಗ್ರೂಪ್ ಸಿ ಅಡಿಯಲ್ಲಿ ಬರುತ್ತೆ. ಆ್ಯಂಡ್ ಇಲ್ಲಿ ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರೋದು. ಸೊ ಇದಕ್ಕೆ ಹುದ್ದೆಗಳ ಒಂದು ವರ್ಗೀಕರಣ ಏನಿದೆ, ಹುದ್ದೆಗಳ ವರ್ಗೀಕರಣ ಅದಕ್ಕೆ ಸಪ್ರೇಟಾಗಿ ಕೊಡ್ತಾನೆ, ಕೊಟ್ಟಿದ್ದಾನೆ ಕೂಡ ಲಿಂಕ್ ಡೌನ್ಲೋಡ್ ಮಾಡ್ಕೊಳ್ಳೋಕೆ. ಬಟ್ ಆ ಒಂದು ಯಾವ್ಯಾವ ಕ್ಯಾಟಗರಿ ಎಷ್ಟೆಷ್ಟು ಬರುತ್ತೆ ಪೋಸ್ಟ್ ಅಂತ ಅದು ಆ್ಯಕ್ಟಿವೇ ಆಗಲ್ಲ ಇವ್ರದ್ದು. ಪುನಃ ಒಂದು 4-5 ದಿನ ಆಗಬೇಕು ಹೊಸದಾಗಿ ಪುನಃ ಅದನ್ನು ಓಪನ್ ಮಾಡಿದ್ರೆ ಓಪನೇ ಆಗಲ್ಲ ಅದು ಲಿಂಕು. ಸೊ ಹಾಗಾಗಿ ಅದನ್ನು ಬಂದಾಗ ನಾವು ಅಪ್ಡೇಟ್ ಮಾಡ್ತೀವಿ, ನಮ್ಮ ಟೆಲಿಗ್ರಾಮಲ್ಲಿ ನೋಡ್ಕೊಳ್ಳಿ. ಸೊ ಈ ಹುದ್ದೆಗಳು ಒಟ್ಟು ನಮ್ಮ ಒಂದು ಬ್ಯಾಕ್ಲಾಗು ಸೇರಿ 20 ಪ್ಲಸ್ 40, 165 ಹುದ್ದೆಗಳಿದೆ. ಇದ್ರ ಬಗ್ಗೆ ಡೀಟೇಲ್ ಮಾಡಿ ನೋಡ್ತಾ ಹೋಗೋಣ. ಸೊ ಕ್ವಾಲಿಫಿಕೇಶನ್ ಏನು ಅಂತ ನೋಡೋದಾದ್ರೆ ನೋಡಿ, AE ಸಂಬಂಧಪಟ್ಟಂತೆ ಸಿವಿಲ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಆಗಿರ್ಬೋದು, CS ಆಗಿರ್ಬೋದು, ಮೆಕ್ಯಾನಿಕಲ್ ಆಗಿರ್ಬೋದು, ಅವರ ಡಿಗ್ರಿ ಇಂಜಿನಿಯರಿಂಗ್ ಆಗಿರಬೇಕು. ಮತ್ತೆ ಇಲ್ಲಿ ಕಂಪ್ಯೂಟರ್ ಲಿಟ್ರಸಿ ಅಂದರೆ ನೀವು ಇಂಜಿನಿಯರಿಂಗ್ ಮಾಡೋ ಟೈಮಲ್ಲಿ ಯಾವ್ದಾರು ಒಂದು ಈಗ ಫಸ್ಟ್ ಸೆಮೋ, ಸೆಕೆಂಡ್ ಸೆಮಿಸ್ಟ್ರಲ್ಲೋ, ಥರ್ಡ್ ಸೆಮಲ್ಲೋ ಯಾವ್ದಾರು ಒಂದು ಹಿಂಗೆ ಕಂಪ್ಯೂಟರ್ ಕೋರ್ಸ್ನ 6 ಮಂತ್ಸ್, ಒಂದು ಸೆಮಿಸ್ಟರ್ 6 ಮಂತ್ಸ್ ಅಲ್ವಾ, ಓದಿರಬೇಕು ಅಂತ ಅಷ್ಟೇ. ಅಂದರೆ ಫಾರ್ ಎಕ್ಸಾಂಪಲ್ C ಆರು ಓದಿರಿ, C++ basics ಆರು ಓದಿರಿ, ಯಾವುದೋ ಒಂದು ಸಬ್ಜೆಕ್ಟು, ಅದು ಸಿವಿಲ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಆಗಿರ್ಬೋದು, ಮೆಕ್ಯಾನಿಕಲ್ ಆಗಿರ್ಬೋದು, ಇನ್ನು ಕಂಪ್ಯೂಟರ್ ಸೈನ್ಸ್ಗೆ ಬೇಕಾಗಿಲ್ಲ, ನೀವು ಓದೇ ಇರ್ತೀರ ಅಲ್ವಾ. ಸೊ ಯಾವ್ದಾರ ಒಂದು ಸಬ್ಜೆಕ್ಟ್ಸ್ ನೀವು ಕಂಪ್ಯೂಟರ್ ರಿಲೇಟೆಡ್ ಓದಿರಬೇಕು. ಸೊ ಅದು ಇಲ್ಲಿ ಕೊಟ್ಟಿರೋದು. ಆ ಥರ ಓದಿದ್ರೆ ನೀವು ಕಂಪ್ಯೂಟರ್ 6 ಮಂತ್ಸ್, ಅದನ್ನ ಇಲ್ಲಿ computer literacy through passing minimum of 6 months duration course in the computer basics ಅಂತಿದೆ. ಅಂದರೆ ಒಂದು ಸೆಮಿಸ್ಟರ್ ನೀವು 6 ಮಂತ್ಸ್ ಓದಿದ್ರೆ that is enough. Okay, ಓದಿಲ್ಲ ಅಂದರೆ ನೀವು ಬೇರೆ ಕಡೆ ಎಲ್ಲರೂ 6 ಮಂತ್ಸ್ ಕೋರ್ಸ್ ಮಾಡಬೇಕಾಗ್ಬೋದು. ಇನ್ನು ನಾವು ಕಿರಿಯ ಅಭಿಯಂತರು ಅಂತ ಏನು JEಗೆ ನೋಡೋದಾದ್ರೆ ಅವ್ರಿಗೆ ಡಿಪ್ಲೊಮಾ 3 ಇಯರ್ಸ್ ಸಿವಿಲ್ ಅಲ್ಲಿ ಆಗಿರ್ಬೇಕು. ಅವ್ರಿಗೂ ಕೂಡ 6 months duration course in computer basics ಅಂತಿದೆ. Should pass ಅಂದ್ರೆ ನೀವು ಕೂಡ ಕಂಪ್ಯೂಟರ್ ನಿಮ್ಮ ಒಂದು 3 ಇಯರ್ಸ್ ಇದರಲ್ಲಿ ಯಾವ್ದಾದ್ರು ಸೆಮಿಸ್ಟರ್ ಅಲ್ಲಿ ಯಾವ್ದಾದ್ರು ಕಂಪ್ಯೂಟರ್ ರಿಲೇಟೆಡ್ ಯಾವ್ದಾದ್ರು ಒಂದು ಸಬ್ಜೆಕ್ಟ್ಸ್ ನೀವು ಓದಿದ್ರೆ ಓಕೆ, that is enough ಅಂತ ಕೊಟ್ಟಿದ್ದೆ ನಾವು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇವನ್ ಎಲೆಕ್ಟ್ರಿಕಲ್ ಆಗಿರ್ಬೋದು, JE ಹಾಗೆ JE mechanical ಆಗಿರ್ಬೋದು, ಸೇಮ್ ಎಲ್ಲರಿಗೂ ಅಪ್ಲಿಕಬಲ್. ಇವನ್ ಗ್ರೂಪ್ ಸಿ ಏನಿದೆ, ಸಹಾಯಕ, ಕಿರಿಯ ಸಹಾಯಕ, ಇದಕ್ಕೆ ಡಿಗ್ರಿ ಬೇಕು. FDA ಅಂತ ಏನು ಹೇಳಿದೆ ನಾನು, ಇದು SDA ಅಂತ ಏನು ಹೇಳಿದೆ. FDA degree in any type of degree is okay. Okay, ಅವರು 1 year duration course in computer basics ಗೊತ್ತಿರಬೇಕು ಅಂತ ಹಾಕಿದ್ದಾರೆ. Okay, 1 year duration. And ಇಲ್ಲಿ ಒಂದೇನು ಅರ್ಥ ಮಾಡ್ಕೋಬೇಕು ಅಂದರೆ, ಇದಕ್ಕೆ ಕಂಪಲ್ಸರಿ ಅಂತೇನು ಆಗ್ತಾ ಇಲ್ಲ, ಬಟ್ I don't know ಇದನ್ನ ಹೆಂಗೆ ತಗೋತಾರೆ ಅವರು ಅಂತ. ಆಫ್ಟರ್ ಸೆಲೆಕ್ಷನ್ ಟೈಮಲ್ಲಿ 1 year duration course in computer basics ಅಂತ ಕೊಟ್ಟಿದ್ದಾನೆ ಕ್ವಾಲಿಫಿಕೇಶನ್ ಅಲ್ಲಿ. ಕಂಪಲ್ಸರಿ ಅಂತ ಅಥವಾ ಏನಾದ್ರು ಇದು ಅಂತ ಹಾಕಿಲ್ಲ, ಬಟ್ ಕೊಟ್ಟಿದ್ದಾನೆ ಕ್ವಾಲಿಫಿಕೇಶನ್ ಅಂದ್ರೆ ನಿಮ್ಗೆ ಇರಬೇಕು. ಅಕಸ್ಮಾತ್ ನೀವು ಡಿಗ್ರಿಲಿ ಓದಿಲ್ಲ ಅಂತಂದ್ರೆ ನೀವು ಏನಾದ್ರು ಹೊರಗಡೆ ಮಾಡಿದ್ರು ನಡೆಯುತ್ತೆ ಅಂತ ಅನ್ಕೋತೀನಿ ಸರ್ಟಿಫಿಕೇಟ್ ಇದ್ರೆ. A pass in PUC or equivalent qualification with 1 year duration course in computer basics. ನೋಡಿ, computer base 1 year duration course ಇದಕ್ಕೂ ಕೂಡ ಇರಬೇಕು SDAಗೆ. ಇನ್ನು ಮಾಪನ ಓದುಗ ಅಂದ್ರೆ ಏನು ಮೀಟರ್ ರೀಡರ್ ಮಾಡ್ತಾರೆ, ಅವ್ರಿಗೆ PSC pass minimum of 6 months duration course in computer basics ಅಂತಿದೆ. ಪ್ರತಿಯೊಂದಕ್ಕೂ ಕಂಪ್ಯೂಟರ್ ಬೇಸಿಕ್ಸ್ 6 ಮಂತ್ಸ್ ಡ್ಯೂರೇಷನ್ ಬೇಕು ಅಂತಾನೆ ಕೊಟ್ಟಿದ್ದಾನೆ ಸ್ನೇಹಿತರೆ. ಇನ್ನು ಎರಡನೇ ದರ್ಜೆನ ಉಗ್ರಾಣ ಪಾಲಕ ಅಂತಂದ್ರೆ ಅವರ ಒಂದು ಏನೋ ಮೆಟೀರಿಯಲ್ ಇರುತ್ತೆ, ಅವರ ಒಂದು ಸ್ಟೋರ್ ಇರುತ್ತೆ, ಅದನ್ನು ನೋಡ್ಕೊಳ್ತಕ್ಕಂಥ ಸ್ಟೋರ್ ಕೀಪರ್ ಅಂತ ಏನು ಕರಿತೀವಿ ಆ ಥರ. ಓಕೆ, ಸೊ ಅವರು PUC ಆಗಿದ್ರು ಸಾಕು. ಮೆಟೀರಿಯಲ್ With certificate course in material management of any recognised institution, 1 year duration course in computer basics ಅಂತ ಕೊಟ್ಟಿದ್ದಾನೆ. ಎಗೇನ್ ಇಲ್ಲೂ ಕೂಡ PUC with certificate, PUC ಬಿಟ್ಟು ನೀವು ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಎಲ್ಲಾದ್ರು ಹೊರಗಡೆ ಮಾಡಿದರೆ ಸರ್ಟಿಫಿಕೇಟ್ ಇದ್ರೆ ಅದು ಕೂಡ ಕೇಳಿದ್ದಾನೆ ಇದರಲ್ಲಿ. ಫೈನ್. ಈ ಹುದ್ದೆಗಳಿಗೆ ಏನಿದೆ ಇನ್ನು ಅದನ್ನ ನಾನು ನಿಮ್ಗೆ ಇಲ್ಲೇ ಕೊಟ್ಬಿಡ್ತೀನಿ ನೋಡಿ. ಇಲ್ಲಿ ಈ ಯಾವುದೇ ಹುದ್ದೆಗೆ ನೀವು ಅಪ್ಲೈ ಮಾಡಬೇಕು ಅಂದ್ರೆ ಮಿನಿಮಮ್ 50% ಇರಬೇಕು. ನೋಡಿ, this is very important. Minimum ನೀವು ಪಾಸಿಂಗ್ ಮಾರ್ಕ್ಸು ನಿಮ್ಮ ಡಿಗ್ರಿ ಆಗಿರೋದು, PUC ನೀವೇನು ಕೇಳಿದ್ದಾರ PUC qualification ಆಗಿರ್ಬೋದು, 50% ಅಂಕದಲ್ಲಿ ಪಾಸ್ ಆಗಿರೋ ಅಂಥವ್ರು ಮಾತ್ರ ಅರ್ಜಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇನ್ನು ತಾಂತ್ರಿಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕಂಪ್ಯೂಟರ್ ಸಾಕ್ಷರತಾ ಇಂಜಿನಿಯರಿಂಗ್ ಡಿಪ್ಲೊಮಾದಲ್ಲಿ ಗಣಕಯಂತ್ರ ವ್ಯಾಸಂಗ ವಿದ್ಯಾರ್ಥಿಯಲ್ಲಿ ಒಂದು ವಿಷಯವಾಗಿ ಅಭ್ಯಸಿಸುವ ಗಣಕಯಂತ್ರ ವ್ಯಾಸಂಗ ಹಾಗೂ ಇತರೆ ತಾಂತ್ರಿಕೇತರ ಹುದ್ದೆಗಳ ಅಭ್ಯರ್ಥಿಗಳು PUC ಅಥವಾ ತತ್ಸಮಾನ ವಿದ್ಯಾರ್ಥಿ ಅಥವಾ ಅದಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಗಣಕಯಂತ್ರ ವ್ಯಾಸಂಗವನ್ನು ಒಂದು ವಿಷಯವನ್ನಾಗಿ ಅಭ್ಯಸಿಸಿದ್ದಲ್ಲಿ ಅದನ್ನು ಗಣಕಯಂತ್ರ ವ್ಯಾಸಂಗ ಪರಿಗಣಿಸಲಾಗುವುದು. ನಾನು ಅದನ್ನೇ ಹೇಳಿದ್ದು, ನೀವು ಓದಬೇಕಾದ್ರೆ ನೀವು ಆ ಡಿಪ್ಲೊಮೊ PUC ಅಥವಾ PUCಲಿ ನಿಮ್ಗೆ ಏನಾದ್ರು ಕಂಪ್ಯೂಟರ್ ಓದಿದ್ದೀರಾ, that's fine. ಅಕಸ್ಮಾತ್ ಓದಿಲ್ಲ ಅಂತ ಇಟ್ಕೊಳ್ಳಿ, ಈಗ ಫಾರ್ ಎಕ್ಸಾಂಪಲ್ PUCಲಿ ನಾವು ಕಂಪ್ಯೂಟರ್ ಯಾವುದೇ ನಿಮ್ಮ ಸಬ್ಜೆಕ್ಟ್ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ಬೇರೆ ಮಾಡಬೇಕನ್ನೋ ಅದ್ರ ಬಗ್ಗೆ ಇಲ್ಲಿ ಕೊಟ್ಟಿಲ್ಲ. ಇಲ್ಲೇನಿದೆ, ಮೇಲ್ಕಂಡ ಹುದ್ದೆಗಳು ನಿಗದಿಪಡಿಸುವ ವಿದ್ಯಾರ್ಥಿ ಹೊರತುಪಡಿಸಿ ಇತರೆ ವಿದ್ಯಾರ್ಥಿಯಲ್ಲಿ ಅರ್ಜಿ ಸಲ್ಲಿಸಿ ಮುಂದಿನ ಪ್ರಕ್ರಿಯೆ ಅನರ್ಹಗೊಂಡಲ್ಲಿ ಕರ್ನಾಟಕ ಪ್ರಾದೇಶಿಕ ಜವಾಬ್ದಾರ ಆಗಿರುವುದಿಲ್ಲ. ನೋಡಿದ್ರೆ ಕ್ಲಿಯರ್ ಆಗಿ ಕೊಟ್ಟಿದ್ದಾನೆ. ಅಂದ್ರೆ ನೀವು ಕಂಪ್ಯೂಟರ್ ಕೋರ್ಸು ನೀವು ಓದ್ಬೇಕಾದ್ರೆ ಇಲ್ಲಿ ಕ್ವಾಲಿಫಿಕೇಶನ್ ಅಲ್ಲಿ ನಿಮ್ಮ ಡಿಗ್ರಿಲೇ ಏನಾದ್ರು ಒಂದು ಕಂಪ್ಯೂಟರ್ ಇದ್ರೆ, ಯಾವ್ದಾದ್ರು ಸಬ್ಜೆಕ್ಟ್ಸು ಬೇಸಿಕ್ಸು ಸಿನೋ ಏನೋ ಒಂದು ಓದಿದ್ರೆ that's fine, ಅದನ್ನ ಅವ್ರು ತಗೋತಾರೆ. ಇಲ್ಲ ಅಂದ್ರೆ ನೀವು ಹೊರಗಡೆ ಮಾಡಿರ್ಬೇಕಾಗತ್ತೆ ಅನ್ನೋದು ಇದರ ಅರ್ಥ. ಓಕೆ ಫೈನ್ ಸರ್, ನೆಕ್ಸ್ಟ್ ಬರ್ತೀನಿ. ಇನ್ನು ಆನ್ಲೈನ್ ಅರ್ಜಿ ಸಲ್ಲಿಕೆ 17/11 ಲಾಸ್ಟ್ ಡೇಟ್, 25/11, 26/11 ನಿಮಗೆ ಪೇಮೆಂಟ್ ಮಾಡೋಕೆ ಲಾಸ್ಟ್ ಡೇಟ್. ನೋಡಿ, 1 ವೀಕ್ ಅಷ್ಟೇ ಟೈಮ್ ಇರೋದು. ಸೊ ಇದು ಮೋಸ್ಟ್ ಪ್ರಾಬ್ಲಿ ಎಕ್ಸ್ಟೆಂಡ್ ಮಾಡ್ಬೋದು ಅವರು, ಯಾಕಂದ್ರೆ ಬರೀ 1 ವೀಕ್ ಕೊಟ್ಟಿದ್ದಾರೆ, I don't know, ನೋಡೋಣ. ಇನ್ನು ಅರ್ಜಿ ಶುಲ್ಕ ಸೇಮ್ ಸರ್, 750, 500 ರೂಪಾಯಿ, 250. ಸೊ ಇಲ್ಲಿ ನೋಡಿ, ಅಗೇನ್ ಇವರು ಏನು ಎಲ್ಲ ನೋಟಿಫಿಕೇಶನ್ ಎಷ್ಟು ಕೊಡ್ತಾ ಇದಾರಲ್ಲ, ಇದು ನಿಮಗೆ ಒಂದಕ್ಕಿಂತ ಹೆಚ್ಚು. ಈಗ ಫಾರ್ ಎಕ್ಸಾಂಪಲ್ ಎಇಗೂ ಹಾಕ್ಬೋದು ಒಬ್ಬೊಬ್ರು, ಡಿಪ್ಲೊಮಾ JEಗೂ ಹಾಕ್ಬೋದು ಅಂತ ಇಟ್ಕೊಳ್ಳಿ. ಓಕೆ, ಅಥವಾ SDAಗೂ ಹಾಕ್ಬೋದು, FDA ಎರಡಕ್ಕೂ ಹಾಕ್ತೀನಿ ನಾನು ಅಂತ ಅನ್ಕೋತಾರೆ. ಯಾಕಂದ್ರೆ PUC ಆದ್ಮೇಲೆ ಡಿಗ್ರಿ ಮಾಡಿರ್ತಾರೆ ಎಷ್ಟೊಂದು ಜನ. ಸೊ ಅಂಥವ್ರು ಎರಡಕ್ಕೂ ಅಪ್ಲೈ ಮಾಡ್ಬೋದು ಸರ್. ಈಗ ಫಾರ್ ಎಕ್ಸಾಂಪಲ್ ಸಾಮಾನ್ಯ GM category ಅವರು 750 ರೂಪಾಯಿ ಪೇ ಮಾಡಿ ಅಪ್ಲೈ ಮಾಡ್ತೀರಾ ಒಂದಕ್ಕೆ, ಇನ್ನೊಂದಕ್ಕೆ ಅಪ್ಲೈ ಮಾಡ್ಬೇಕಾದ್ರೆ ಪ್ಲಸ್ 100, ಅಂದರೆ ಒಂದೇ ಅಪ್ಲಿಕೇಶನಲ್ಲಿ ನೀವು ಎರಡು ಜಾಬ್ನ ಎರಡು ಇದನ್ನ ಸೆಲೆಕ್ಟ್ ಮಾಡ್ಕೋಬೋದು, ಪ್ಲಸ್ 100 ಆಗಬೇಕಾಗತ್ತೆ. ಓಕೆ ಫೈನ್ ಸರ್, ನೆಕ್ಸ್ಟ್ ಬರ್ತೀನಿ. ಇನ್ನು ವಯೋಮಿತಿ ಆ್ಯಸ್ ಯೂಶುವಲ್ ಕರ್ನಾಟಕದ ನಿರ್ದೇಶನದ ಪ್ರಕಾರ 3 ವರ್ಷ ಸಡಿಲಿಕೆಯಾಗಿ GMಗೆ 38 ವರ್ಷ, ಓಕೆ 3A 2A 2B 3B ಅವ್ರಿಗೆ 41 ವರ್ಷ, ಆ್ಯಂಡ್ SC ST category 1ಗೆ 43 ವರ್ಷ. ಇನ್ನು as per the government norms ಪ್ರಕಾರ ರಿಲ್ಯಾಕ್ಸೇಷನ್ಸ್ ಇದೆ. ಫೈನ್. ಸೊ ನೆಕ್ಸ್ಟ್ ಬರ್ತೀನಿ, ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಆಫ್ಲೈನ್ ಇರುತ್ತೆ. OMR again ಇಲ್ಲಿ I am telling you, Bengaluru, Mysuru, Davanagere, Dakshina Kannada, Shivamogga, Belagavi, Dharwad, Ballari, Koppal, Vijayapura, Tumakuru, Kalaburagi ಮಾತ್ರ, ಇಷ್ಟು ಜಿಲ್ಲೆಗಳು ಮಾತ್ರ ಕೇಂದ್ರಗಳಿರುತ್ತೆ. ನಿಯರ್ ಬೈ ಕೇಂದ್ರಗಳನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಅಪ್ಲೈ ಮಾಡಬೇಕಾದ್ರೆ ಬೇಗ ಅಪ್ಲೈ ಮಾಡಿ, ಯಾಕಂದರೆ ಅಕಸ್ಮಾತ್ ಆ ಒಂದು ಜಿಲ್ಲೆಗಳಲ್ಲಿ ಕೇಂದ್ರಗಳ ಒಂದು ಸೀಟ್ಸ್ಗಳು ಕಮ್ಮಿ ಆದರೆ ಅಕ್ಕಪಕ್ಕದ ಜಿಲ್ಲೆಗೆ ನಿಮ್ಗೆ ಹಾಕ್ಕೊಡ್ತಾರೆ. ಹಾಗಾಗಿ ನೀವು ಅದೇ ಜಿಲ್ಲೆಗೆ ಅಪ್ಲೈ ಮಾಡ್ತಾರೆ, ಬೇಗ ಅಪ್ಲೈ ಮಾಡಿ. ಇನ್ನು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ನಿಮ್ಗೆ ಗೊತ್ತೇ ಇದೆ, ಇದನ್ನು ಎಕ್ಸ್ಪ್ಲೈನ್ ಮಾಡೋ ನೆಸಿಟಿ ಇಲ್ಲ. ಯಾರು ಫಸ್ಟ್ ಟೈಮ್ ಬರೀತಿರ್ತಾರೆ ಅವರು ಇದನ್ನು ಬರೀಬೇಕಾಗತ್ತೆ. ಅಥವಾ ನೀವು ಕನ್ನಡ ಭಾಷೆನ ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಅಪ್ ಟು 10th ತನಕ ಯಾವ್ದಾದ್ರು ಓದಿದ್ರೆ ಬರೆಯೋ ನೆಸಿಟಿ ಇಲ್ಲ, ಇಲ್ಲಾಂದ್ರೆ ಅವ್ರು ಬರೀಬೇಕಾಗತ್ತೆ. ಇದು ಕೌಂಟ್ ಆಗಲ್ಲ ಮಾರ್ಕ್ಸ್, ಜಸ್ಟ್ ಪಾಸಿಂಗ್ ಥರ ಕ್ವಾಲಿಫಿಕೇಷನ್ನ ಜಸ್ಟ್ ನೀವು ಪಾಸ್ ಮಾಡಬೇಕು, ಅರ್ಹತೆ ಪರೀಕ್ಷೆ ಅಂತಾರಲ್ಲ ಆ ಥರ ಅಷ್ಟೇ. ಇನ್ನು ನೆಕ್ಸ್ಟ್ ಬರ್ತೀನಿ ಅದರ ಒಂದು ಎಕ್ಸಾಮಿನೇಷನ್ ಪ್ಯಾಟರ್ನ್. ನೋಡಿ, ಗ್ರೂಪ್ ಬಿ ಅಂದ ತಕ್ಷಣ ನಿಮ್ಗೆ ಗೊತ್ತಿರುತ್ತೆ, ಗ್ರೂಪ್ ಬಿ ಎಲ್ಲ ಯಾವುದೇ ರೀತಿ ಗ್ರೂಪ್ ಬಿ ಪೋಸ್ಟ್ ಬಂದರೂ ಈ ಸೆಕೆಂಡ್ ಪೇಪರ್ ಇದೆಯಲ್ಲ, ಪೇಪರ್ 2, ಅದು ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ, ಅಂದರೆ ಸ್ಪೆಸಿಫಿಕ್ ಪೇಪರ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಸಿವಿಲ್ ಮಾಡಿದ್ರೆ ಸಿವಿಲ್ ರಿಲೇಟೆಡ್ ಕ್ವಶನ್ಸ್ ಬರುತ್ತೆ, ಎಲೆಕ್ಟ್ರಿಕಲ್ ಮಾಡಿದ್ರೆ ಎಲೆಕ್ಟ್ರಿಕಲ್ ರಿಲೇಟೆಡ್ ಕ್ವಶನ್ಸ್ ಬರುತ್ತೆ, ಮೆಕ್ಯಾನಿಕಲ್ ಅಂದರೆ ಮೆಕ್ಯಾನಿಕಲ್ ರಿಲೇಟೆಡ್ ಕ್ವಶನ್ಸ್ ಬರುತ್ತೆ, ನೀವು ಆ ಒಂದು ಡಿಗ್ರಿಯ ಬೇಸಿಸ್ ಮೇಲೆ. ಓಕೆ, ಕಂಪ್ಯೂಟರ್ ಸೈನ್ಸ್ ಅಂದರೆ computer related. But GK ಇದೆಯಲ್ಲ, GK paper 1, ಇದು ಎಲ್ಲದಕ್ಕೂ ಸೇಮು, ಒಂದೊಂದರಲ್ಲಿ ಒಂದೊಂದು ಕಮ್ಮಿ ಇರುತ್ತೆ ಅಷ್ಟೇ. ಒಂದೊಂದು ಏನೋ ಪಾಯಿಂಟ್ಸ್ಗಳು ಈಗ ಇಲ್ಲಿ ಇಷ್ಟಿದೆ, ಈಗ ನೆಕ್ಸ್ಟ್ ಪೋಸ್ಟ್ ಬಂದ್ರೆ ಇಲ್ಲಿ ಇಷ್ಟೊಂದು GK ಕೊಟ್ಟಿದ್ದಾನೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಏನಿದೆ, ಇಲ್ಲಿ ಬೌದ್ಧಿಕ ಸಾಮರ್ಥ್ಯ ಅಂತಕ್ಕಂಥ ತೆಗ್ದಾಕಿರ್ತಾನೆ, ಒಂದ್ 2-3 ಪಾಯಿಂಟ್ ಇರುತ್ತೆ ತೆಗ್ದಾಕಿರ್ತಾನೆ, ಬಟ್ ಎಲ್ಲಾನು ಕೇಳ್ತಾರೆ. So GK is normal in for every exams. ಅದು ಗ್ರೂಪ್ ಬಿ ಗ್ರೂಪ್ ಸಿ ಆಗಿರಲಿ, ಸ್ವಲ್ಪ ಲೆವೆಲ್ ಆಫ್ ಕ್ವಶನ್ ಲೆವೆಲ್ ಸ್ವಲ್ಪ ಜಾಸ್ತಿ ಇರುತ್ತೆ, ಕಮ್ಮಿ ಇರುತ್ತೆ ಅಷ್ಟೇ ಹೊರತು ಇನ್ನೆಲ್ಲ ಸೇಮ್ ಇರುತ್ತೆ ಸ್ನೇಹಿತರೆ. ಇನ್ನು ಗ್ರೂಪ್ ಸಿ, ಈಗ JEಗೆ ತಗೋ, JE ಎಲ್ಲಾನು ಕೂಡ ಗ್ರೂಪ್ ಸಿ ಅಂತ ಕನ್ಸಿಡರ್ ಮಾಡ್ಬಿಟ್ಟಿದ್ದಾನೆ. ಆದ್ರೂ ಕೂಡ ಗ್ರೂಪ್ ಸಿ ಆದ್ರೂ ಕೂಡ ಇದು ಟೆಕ್ನಿಕಲ್ ಪೋಸ್ಟ್ ಆಗಿರೋದ್ರಿಂದ ನಿಮಗೆ ಪೇಪರ್ 2 ನಿರ್ದಿಷ್ಟ ಪತ್ರಿಕೆನೇ ಇಲ್ಲೂ ಕೂಡ ಇದೆ. ಅಂದ್ರೆ ಸೇಮ್ ಸರ್, ಸಿವಿಲ್ ರಿಲೇಟೆಡ್ ನಾವು AE JE electrical civil ಇವೆಲ್ಲ ನಾವು ಸಿಲೆಬಸ್ ಆಲ್ರೆಡಿ ಶೇರ್ ಮಾಡಿದೀವಿ ನೋಡಿ ಪ್ರೀವಿಯಸ್ ಅಲ್ಲಿ. ನಾನು ಹಾಗಾಗಿ ಈ ವಿಡಿಯೋಲಿ ತಗೊಂಡಿಲ್ಲ. ಪ್ರೀವಿಯಸ್ ಏನೋ ಇದು ನೋಟಿಫಿಕೇಶನ್ ಆಗಿವೆ ಬೇರೆ ಬೇರೆ 708 ಬೇರೆ ಬೇರೆ, ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಒಂದು ವಿಡಿಯೋ ಮಾಡಿ ನಾನು ಶೇರ್ ಮಾಡಿದ್ದೀನಿ, ಅಲ್ಲಿ ನೋಡ್ಕೋಬೋದು ತಾವು. ಓಕೆ, ನೆಕ್ಸ್ಟು ಸಹಾಯಕ STFDA group C ಇದೆಯಲ್ಲ, ಅದಕ್ಕೆ ಪೇಪರ್ 2 ಸಾಮಾನ್ಯ Kannada, English, computer, GK same for every exam. ಇನ್ನು ಕಿರಿಯ ಸಹಾಯಕ SDA, ಮಾಪಕ ಓದುಗ ಗ್ರೂಪ್ ಸಿ, ಎರಡನೇ ದರ್ಜೆ ಉಗ್ರಾಣ ಪಾಲಕ, ಇವ್ರಿಗೂ ಕೂಡ same syllabus, paper 2 Kannada, English, computer ಇರುತ್ತೆ. ಓಕೆ, ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಎಸ್, ಎಲ್ಲದಕ್ಕೂ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ತಪ್ಪಾದರೆ 1/4 ಅಂದ್ರೆ 0.25 ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಇನ್ನು ಇದಕ್ಕೆ ವಿಡಿಯೋ ಸರಣಿ ನೋಡಿ, ಪೇಪರ್ 2 ಸ್ಪೆಸಿಫಿಕ್ ಪೇಪರ್ಗೆ ನಾವು ಇದು ಟೆಕ್ನಿಕಲ್ ಪೋಸ್ಟ್ ಆಗಿದ್ರೆ ನಾವು ಮಾಡಿಲ್ಲ. ಓಕೆ, ನಾರ್ಮಲ್ ಆದರೆ ಮಾಡ್ತೀವಿ, ಟೆಕ್ನಿಕಲ್ ಪೋಸ್ಟ್ ಆಗಿರೋದನ್ನ ನೀವು ಓದಿರ್ತೀರ, ಅದಕ್ಕೆ ನಾನು ಸಿವಿಲ್, ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್ ಇದು ಟೆಕ್ನಿಕಲ್ ಪೋಸ್ಟ್ ಬಿಟ್ಟು ಬೇರೆ ಪೇಪರ್ 2 ಏನಿದೆ ಕನ್ನಡ, ಇಂಗ್ಲೀಷ್ ಅದಕ್ಕೆ ಮಾಡಿದ್ದೀವಿ. ಓಕೆ, ಪೇಪರ್ 1 ಮಾಡಿದ್ದೀವಿ. ಓಕೆ, GK ಸರಣಿಗಳು ಆಲ್ರೆಡಿ ಹೊಸದು KEA pattern, KEA ಏನು ಬರುತ್ತೆ ಆ ಪ್ಯಾಟರ್ನ್ ಸ್ಟಾರ್ಟ್ ಮಾಡಿದ್ದೀವಿ, ಹೊಸ ಪ್ಲೇಲಿಸ್ಟ್ ಮಾಡಿದ್ದೀವಿ. ಅಲ್ಲಿ ಹೋದರೆ ನಿಮಗೆ ನಾವು ಮಾಡಿರ್ತಕ್ಕಂಥದ್ದು ವಿಡಿಯೋ ಸರಣಿಗಳು ಪೇಪರ್ 1 ಪೇಪರ್ 2ಗೆ ಈಗ ಸ್ಟಾರ್ಟ್ ಆಗಿರ್ತಕ್ಕಂಥ ಪರೀಕ್ಷೆಗಳಿಗೆ ಹೊಸ ಸರಣಿ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಓಲ್ಡ್ ವೀಡಿಯೋಸ್ಗಳು ಇದೆ. ಓಲ್ಡ್ ಅಂದರೆ ಲಾಸ್ಟ್ 1 ಇಯರಿಂದ ಏನೇನು ಎಕ್ಸಾಮ್ ಆಯಿತು KA KPS, ಅದಕ್ಕೆ ಸಂಬಂಧಪಟ್ಟಂತೆ 100+ ಇರತಕ್ಕಂಥ GK ಸರಣಿಯ ವಿಡಿಯೋ ಕೂಡ ಇದೆ. ಆ ಒಂದು ಪ್ಲೇಲಿಸ್ಟ್ ತಾವು ನೋಡ್ಕೋಬೋದು. ಓಕೆ, ಹಾಗೆ ನಮ್ಮ ಪೇಪರ್ 2ಗೆ ಗ್ರೂಪ್ ಸಿ ಏನು ಕನ್ನಡ ಇಂಗ್ಲೀಷ್ ಇದೆ, ಆ ಪ್ಲೇಲಿಸ್ಟ್ ಓಲ್ಡ್ ಇದೆ, ಎರಡೂ ಕೂಡ ಲಿಂಕ್ ಕೊಡ್ತೀನಿ, ನೋಡ್ಕೊಳ್ಳಿ. ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಎಕ್ಸಾಮ್ಸ್ಗೆ. ಇನ್ನು ಅದು ಬಿಟ್ಟರೆ ಸಂವಿಧಾನಕ್ಕೆ ಒಂದು ಸಂಬಂಧಪಟ್ಟಂತೆ ಥಿಯರಿ ಕ್ಲಾಸ್ ಮಾಡಿದ್ದೀವಿ. ಇನ್ನು ಮೆಂಟಲ್ ಎಬಿಲಿಟಿ ನೋಡಿ, KEA pattern ಅಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಒಂದಷ್ಟು ಕ್ವಶನ್ಸ್ಗಳು 50 ಕ್ವಶನ್ಸ್ ಒಂದೇ ವಿಡಿಯೋ ಕವರ್ ಮಾಡಿದ್ದೀವಿ. ಇನ್ನು ಸ್ವತಂತ್ರ ನಂತರ ಕರ್ನಾಟಕದ ಭೂಸುರ ಇದೆ, ಇದು ಕೂಡ ಇದೆ ನಿಮಗೆ. Okay, group B syllabus, group C syllabus ಅಲ್ಲಿ ಕೇಳಿದ್ದ ನೀವೆಲ್ಲ ನಿಮಗೆ. ಮತ್ತೆ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಇವೆಲ್ಲ ನಾವು ಮಾಡಿದ್ದೀವಿ. ಇದ್ರದ್ದು PDF ಬೇಕಾದ್ರೆ ಲಿಂಕ್ ಕೊಡ್ತೀನಿ, ತಗೋಬೋದು ತಾವು. ಹಾಗೆ ಪೇಪರ್ 2ಲಿ ನಿಮಗೆ ಕನ್ನಡ ಮತ್ತು English grammar very important sir. KEAಲಿ English grammars ತುಂಬ ಕ್ವಶನ್ಸ್ ಬರ್ತವೆ. ನಾವು ಆಲ್ರೆಡಿ ಮಾಡ್ತಾ ಇದೀವಿ KEA previous ಕ್ವಶನ್ಸ್ಗಳು ತಗೊಂಡು ಹೆಂಗೆ ಬರುತ್ತೆ ಎಲ್ಲ ಪ್ಯಾಟರ್ನ್ ಕವರ್ ಮಾಡ್ತೀವಿ ನೋಡಿ. ಇಂಗ್ಲೀಷ್ ರಿಲೇಟೆಡ್ ಗ್ರಾಮರ್ಸ್ಗಳು ತುಂಬ KEAಲಿ ಕೇಳ್ತಾನೆ. Okay, Kannada related grammars related ಹೆಚ್ಚಾಗಿ ಕೇಳ್ತಾನೆ. ಓಕೆ, ಪಾರ್ಟ್ಸ್ ಆಫ್ ಸ್ಪೀಚ್ ಬಗ್ಗೆ ಕೇಳ್ತಾನೆ ಇಂಗ್ಲೀಷಲ್ಲಿ. ಸೊ ಹಂಗಾಗಿ ನೋಡ್ಕೋಬೇಕು. ಸೊ ಇವೆಲ್ಲ ಲಿಂಕ್ಸ್ಗಳನ್ನು ಕೊಡ್ತೀನಿ. ಓಕೆ, ಸೊ GKದಾಗಿರ್ಬೋದು ಎಲ್ಲ ಏನು ಇಂಪಾರ್ಟೆಂಟ್ ಇದೆ ಸಿಲೆಬಸ್ ಪ್ರಕಾರ ಎಲ್ಲ ವೀಡಿಯೋಸ್ಗಳ ಪ್ಲೇಲಿಸ್ಟ್ಗಳ ಲಿಂಕ್ಸ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ಸ್ನೇಹಿತರೆ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಎನಿ ಅಪ್ಡೇಟ್ಸ್ ನಾವು ಶೇರ್ ಮಾಡ್ತಾ ಇದ್ದೀವಿ ಅಥವಾ puneeth forum ಅಂತ ಸರ್ಚ್ ಮಾಡಿದ್ರೆ ಸಿಂಬಲ್ ಸಿಗುತ್ತೆ, ಅಥವಾ ಜಾಯ್ನ್ ಆಗಿ. Any doubt comment section comment ಮಾಡಿ, ನೆಕ್ಸ್ಟ್ ವಿಡಿಯೋಲಿ ಅದನ್ನು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.